ಫೆಬ್ರವರಿ ಇಪ್ಪತ್ತೈದರಂದು ನಗರದ ಸಂತ ಜೋಸೆಫರ ಪ್ರಧಾನ ದೇವಾಲಯ ಆವರಣದಲ್ಲಿರುವ ಸಿಲ್ವರ್ ಜೂಬ್ಲಿ ಸಭಾಂಗಣದಲ್ಲಿ ಮದ್ಯಪಾನ ಹಾಗೂ ಅಮಲು ಪದಾರ್ಥಗಳ ಸೇವನೆ ತ್ಯಜಿಸುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಎಂದು ಬಿ ಚಿನ್ನಪ್ಪ ಅವರು ತಿಳಿಸಿದರು.
ಮದ್ಯಪಾನ ತ್ಯಜಿಸಲು ಒಮ್ಮೆ ಪ್ರಯತ್ನಿಸಿರಿ. ಇದರಲ್ಲಿ ಏನಂತ ಹೇಳ ಹೇಳೋದಾದರೆ, ಈಗ ನೋಡಿ, ಈಗ ಹುಟ್ಟಬೇಕಾದ್ರೆ ಯಾರು ಸಹ ಕೆಟ್ಟವರಾಗಿರೋದಿಲ್ಲ. ಆದರೆ ಅವರು ಬೆಳೆಯುವಂಥ ವಾತಾವರಣ, ಅವರ ಗೆಳೆತನ, ಅವರ ಕುಟುಂಬ, ಸಮಾಜದ ಪರಿಸ್ಥಿತಿ ಅವ್ರನ್ನ ಆ ಒತ್ತಡಕ್ಕೆ ತಳ್ಳುತ್ತೆ. ಈಗ ಮೇಯ್ನಾಗಿ ಹೇಳ್ಬೇಕಂದ್ರೆ, ಈಗ ಸಮಾಜದಲ್ಲಿ ಹೇಗೆ ಒಂದು ದೃಷ್ಟಿಯಿಂದ ನೋಡ್ತಾರಂದ್ರೆ, ಕೆಟ್ಟವರು ಕುಡುಕರು, ಕುಡುಕರು ಕೆಟ್ಟವರು ಅಂತೇಳಿ. ಆದರೆ ನಾವು ಏನು ಹೇಳೋದಂತ ಹೇಳಿದ್ರೆ, ಕುಡುಕರು ಕೆಟ್ಟವರಲ್ಲ, ಕುಡಿತ ಕೆಟ್ಟದ್ದು. ಕುಡಿತವನ್ನು ಬದಿಗಿಟ್ರೆ, ಕುಡಿತವನ್ನು ಬಿಟ್ಟರೆ ಅವರೆಲ್ಲರೂ ಒಳ್ಳೆಯವರೇ. ಆ ಕಾನ್ಸೆಪ್ಟ್ ಇಟ್ಟು ನಾವೊಂದು ಪ್ರೋಗ್ರಾಮ್ನ ಮಾಡ್ತಾ ಇದ್ವಿ. ಈ ಭಾನುವಾರ ಸಂತ ಜೋಸೆಫರ ಪ್ರಧಾನ ದೇವಾಲಯದ ಸಿಲ್ವರ್ ಜೂಬ್ಲಿ ಹಾಲಲ್ಲಿ ಬೆಳಿಗ್ಗೆ ಒಂಬತ್ತು ನಲವತ್ತೈದರಿಂದ ಹನ್ನೊಂದು ನಲವತ್ತೈದು, ಸುಮಾರು ಹನ್ನೆರಡರ ತನಕ ಈ ಪ್ರೋಗ್ರಾಮ್ ಶಿಬಿರ ನಡೆಯುತ್ತೆ. ಇದು ಒಂದು ಉಚಿತವಾಗಿ ನಡೆಯುವಂಥ ಒಂದು ಕಾರ್ಯಕ್ರಮ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, Chikmagalur ಇನಲ್ಲಿ ಹೆಚ್ಚಾಗಿ ಮದ್ಯಪಾನ, ಧೂಮಪಾನ ಮತ್ತು ಅಮಲು ಬರುವಂತಹ ಪದಾರ್ಥಗಳನ್ನು ಸೇವಿಸಿ ಜೀವನ ಹಾಗೂ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಿರುವವರಲ್ಲಿ ಹೆಚ್ಚಾಗಿ ಯುವಕರೇ ಆಗಿದ್ದಾರೆ ಎಂದು ಹೇಳಿದರು.
ಈ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲರೂ ಸಹಕರಿಸಿ. ಈಗ ನೋಡಿ, ಇಂಥ ಪ್ರೋಗ್ರಾಮ್ ನಡೆಸಬೇಕಾದ್ರೆ ಒಂದು ಕೈ ತಟ್ಟದಾಗ ಯಾವುದೇ ಕಾರಣಕ್ಕೂ ಶಬ್ದ ಚಪ್ಪಲೆ ಬರೋ ಚಪ್ಪಳೆ ಆಗೋದಿಲ್ಲ, ಎರಡು ಕೈ ತಟ್ಟಬೇಕಾಗುತ್ತೆ. ಆವಾಗ ನಾವು ಒಂದು ಕೈ ನಾವು ಎತ್ತಬೇಕಾದ್ರೆ ನೀವು ಮಾಧ್ಯಮ ಮಿತ್ರರಲ್ಲ, ಇನ್ನೊಂದು ಕೈಯಾಗಿ ನೀವು ಸಪೋರ್ಟ್ ಆಗಿ ನಿಂತ್ಕೋಬೇಕು. ಇಂಥ ಕಾರ್ಯಕ್ರಮ ನಾವು ಸಮಾಜದಲ್ಲಿ ನಿರೂಪಿಸಿದಾಗ, ನಾವು ಹತ್ತು ಜನರಿಗೆ ಒಳ್ಳೇದು ಮಾಡಿದಾಗ ಹತ್ತು ನೂರಾಗುತ್ತೆ, ನೂರು ಸಾವಿರ ಆಗುತ್ತೆ. ಈಗ ನೋಡಿ, ನಮ್ದೊಂದು ಕಾನ್ಸೆಪ್ಟ್ ಸಣ್ಣದಾಗಿ ಏನಂತ ಹೇಳಿದ್ರೆ, ನಾವೀಗ ಈ ವಿಷಯನ ನೂರು ಜನಕ್ಕೆ ನಾವು ಗೈಡ್ ಮಾಡ್ತೀವಿ ಅಂತ ಇಟ್ಕೊಳ್ಳೋಣ. ಆ ನೂರು ಜನದಲ್ಲಿ ಒಬ್ಬರು ಕುಡಿತದ ಚಟದಿಂದ ಹೊರಗಡೆ ಬಂದಾಗ, ಆ ಒಬ್ಬರು ಹೊರಗಡೆ ಬಂದವರು ಹತ್ತು ಜನರನ್ನ ಹೊರಗಡೆ ತರಕ್ ಸಾಧ್ಯ ಇದೆ. ಕುಡಿಯದವರು ನೀವು ಕುಡಿಬೇಡಿ ಅಂತ ಹೇಳಿದಾಗ ಯಾರು ಕೇಳೋದಿಲ್ಲ. ಆದ್ರೆ ಕುಡಿತದಿಂದ ಹೊರಗಡೆ ಬಂದವರು ಅವರು ನೋಡಿದ ತಕ್ಷಣನೇ ಬೇರೆಯವರು ಬಿಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕೆಂದ್ರೆ ಅವರ ಜೀವನದ ಸ್ಟೈಲ್ ಚೇಂಜ್ ಆಗುತ್ತೆ, ಅವರ ದಿನಚರಿ ಚೇಂಜ್ ಆಗುತ್ತೆ, ಅವ್ರ ಕುಟುಂಬ ಬದಲಾಗುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಅನಾಮಿಕ ಅಮಲು ರೋಗಿಗಳ ಬಾಂಧವ್ಯ ಕಾರ್ಯಕ್ರಮದ ಕಾರ್ಯದರ್ಶಿಗಳಾದ ಮಂಜುನಾಥ್, ವಿನಾಯಕ್, ಅಜಯ್ ಉಪಸ್ಥಿತರಿದ್ದರು.